ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕ ಭುವಿ ಭಾವುಕಾಹ. ಶ್ರೋತೃಗಳಿಗೆ ದೇವುಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದಲ್ಲಿ ಶ್ರೀಕೃಷ್ಣನ ಕಲ್ಯಾಣ ಲೀಲೆಗಳನ್ನು ತಿಳಿಸುವಂತಹ, ಅಂದರೆ ಮಧುರೆಗೆ ಬಂದು ಅಲ್ಲಿ ಕಂಸವಧೆಯಾದ ನಂತರ ಮುಂದೆ ನಡೆದಂತಹ ಲೀಲೆಗಳನ್ನು ತಿಳಿಸುವ ಮೂವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಕಂಸನಿಗೆ ಅಸ್ತಿ ಆಸ್ತಿ ಎಂಬ ಇಬ್ಬರು ಹೆಂಡಿರು. ಅವರಿಬ್ಬರು ಮಗಧ ದೇಶಕ್ಕೆ ಒಡೆಯನಾದ ಜರಾಸಂಧನ ಮಕ್ಕಳು. ಆ ಹೆಣ್ಣು ಮಕ್ಕಳ ಗೋಳು ನೋಡಲಾರದೆ, ಅಂದರೆ ಕಂಸವಧೆಯಾದ ನಂತರ ಆ ಹೆಣ್ಣು ಮಕ್ಕಳ ಗೋಳು ನೋಡಲಾರದೆ ಜರಾಸಂಧನು ಶೋಕ ರೋಷಗಳಿಂದ ಯಾದವರ ಕುಲವನ್ನೇ ನಿರ್ಮೂಲ ಮಾಡುವೆನೆಂದು ಶಪಥ ಮಾಡಿದನು. ಯಾದವರ ರಾಜಧಾನಿಯಾದ ಮಧುರೆಗೆ ಅಪಾರವಾದ ಸೈನ್ಯದೊಡನೆ ಬಂದು ಮುತ್ತಿಗೆ ಹಾಕಿದನು. ಅವನ ಸೈನ್ಯವು ಇಪ್ಪತ್ತ ಮೂರು ಅಕ್ಷೌಹಿಣಿ. ಅದನ್ನು ಕಂಡು ಕೃಷ್ಣನು ತನ್ನ ಅವತಾರದ ಕಾರ್ಯವು ಆರಂಭವಾಯಿತು ಎಂದುಕೊಂಡನು. ಆತನು ಹಾಗೆ ಯೋಚಿಸುತ್ತಿದ್ದ ಹಾಗೆಯೇ ಅಂತರಿಕ್ಷದಿಂದ ಎರಡು ರಥಗಳು ಬಂದವು. ಅವುಗಳಲ್ಲಿ ದಿವ್ಯಾಯುಧಗಳು ತುಂಬಿದ್ದವು. ಶ್ರೀ ಬಲರಾಮ ಕೃಷ್ಣರು ಕವಚಗಳನ್ನು ತೊಟ್ಟು ಆ ರಥಗಳನ್ನು ಏರಿ ಯುದ್ಧಕ್ಕೆ ಸಿದ್ಧರಾದರು. ದಾರುಕ ಎಂಬುವವನು ಕೃಷ್ಣನ ಸಾರಥಿಯಾದನು. ಶ್ರೀಕೃಷ್ಣನು ತನ್ನ ಪಾಂಚಜನ್ಯವನ್ನು, ಅಂದರೆ ಇದು ಪಂಚಜನ್ಯೆಂಬ ರಾಕ್ಷಸನ ಹೊಟ್ಟೆಯಲ್ಲಿ ಸಿಕ್ಕಿದಂತಹ ಶಂಖ, ಪಾಂಚಜನ್ಯವನ್ನು ಊದಿದನು. ಯುದ್ಧವು ಆರಂಭವಾಯಿತು. ಯಾದವರೇ ಸೋಲಬಹುದೋ ಎಂಬಂತಿದ್ದ ಯುದ್ಧವು ಶ್ರೀಕೃಷ್ಣನ ಸಾಹಸದಿಂದ ಯಾದವರಿಗೆ ಅನುಕೂಲವಾಯಿತು. ಜರಾಸಂಧನ ಅಪಾರವಾದ ಸೈನ್ಯವು ಭಿನ್ನ ಭಿನ್ನವಾಗಿ ಮುರಿಯಿತು. ಜರಾಸಂಧನು ಏಟು ತಿಂದು ಬಳಲಿದನು. ಬಲರಾಮನು ಅವನನ್ನು ಹಿಡಿದು ಎಳೆತಂದನು. ಶ್ರೀಕೃಷ್ಣನು, ಇವನು ಬದುಕಿದ್ದರೆ ಇನ್ನೂ ಸೇನೆಯನ್ನು ತರುವನು, ಆಗ ಮತ್ತಷ್ಟು ಭೂಭಾರವು ಪರಿಹಾರವಾಗುವುದು ಎಂದು ಅವನನ್ನು ಬಿಡಿಸಿದನು. ಸೈನ್ಯವನ್ನೆಲ್ಲ ನೀಗಾಡಿಕೊಂಡ ಕಳೆದುಕೊಂಡಂತಹ ಜರಾಸಂಧನು ಓಡಿ ಹೋದನು. ಮೂರು ತಿಂಗಳು ಎನ್ನುವುದರಲ್ಲಿ ಜರಾಸಂಧನು ಮತ್ತೆ ಯುದ್ಧಕ್ಕೆ ಬಂದನು. ಮತ್ತೆ ಇಪ್ಪತ್ಮೂರು ಅಕ್ಷೌಹಿಣಿ ಸೇನೆಯು ಬಂತು. ಆ ಸೇನೆಯು ಯಮುನಾ ತೀರದಲ್ಲಿ ಬೀಡು ಬಿಟ್ಟಿರುವಾಗ ಶ್ರೀಕೃಷ್ಣನ ಸಲಹೆಯಂತೆ ಯಾದವ ಸೇನೆಯು ಮೂರು ಪಾಲಾಗಿ ಆ ಸೇನೆಯ ಮೇಲೆ ಬೆಳಗಾಗುವುದಕ್ಕೆ ಮುಂಚೆಯೇ ಬಿತ್ತು. ಶತ್ರು ಸೇನೆಯು ಇನ್ನೂ ಸಿದ್ಧವಾಗಿರಲಿಲ್ಲ. ಅದರಿಂದ ಯಾದವರಿಗೆ ಜಯವು ಸುಲಭವಾಗಿ ಸಿಕ್ಕಿತು. ಮಗಧದ ಸೇನೆಯು ಸೋತು ಹೋಯಿತು. ಐದು ಗಾವುದಗಳ ದೂರ ಯಾದವರು ಅದನ್ನು ಅಟ್ಟಿಸಿಕೊಂಡು ಹೋದರು. ಜರಾಸಂಧನು ಆನೆ, ಕುದುರೆ, ಆಯುಧಗಳು, ರಥ, ದನ, ಕನಕ, ವಸ್ತ್ರ, ಭೂಷಣಗಳು ಎಲ್ಲವನ್ನು ಬಿಟ್ಟು ಓಡಿಹೋದನು. ಅದೆಲ್ಲವನ್ನು ತಂದು ಶ್ರೀಕೃಷ್ಣನು ಉಗ್ರಸೇನನಿಗೆ ಒಪ್ಪಿಸಿದನು.
ಜರಾಸಂಧನು ಸೋತನೆಂದು ಸುಮ್ಮನೆ ಕುಳಿತುಕೊಳ್ಳಲಿಲ್ಲ. ಶೋಣಿತಪುರದಲ್ಲಿ ಬಾಣಾಸುರನು ಆಳುತ್ತಿದ್ದನು. ಜರಾಸಂಧನು ಅವನು ಮಿತ್ರರು. ಅವನ ಸಹಾಯವನ್ನು ಪಡೆದು ಮತ್ತೆ ಯುದ್ಧಕ್ಕೆ ಬಂದನು. ಅರವತ್ತು ಸಾವಿರ ಆನೆಗಳು, ಇಪ್ಪತ್ತು ಸಾವಿರ ವಾಯುವೇಗ ಮನೋವೇಗ ವೇಗಗಳುಳ್ಳ ಕುದುರೆಗಳು, ಹತ್ತು ಸಾವಿರ ರಥಗಳು, ಮಾಯಾ ಯುದ್ಧ ವಿಶಾರರಾದ ವಿಶಾರದರಾದ ಮುನ್ನೂರು ಮಂದಿ ದೈತ್ಯ ವೀರರು, ಕುಂಭಾಂಡ ಕೂರ್ಕರ್ಣರೆಂಬ ಇಬ್ಬರು ಮಂತ್ರಿಗಳು ಉಳ್ಳ ಆ ಸೈನ್ಯವು ಬಂದು ಮಧುರೆಯನ್ನು ಮುತ್ತಿತು. ಆ ರಾಕ್ಷಸ ಸೇನೆಯು ಯಾದವರನ್ನು ಗೋಳಾಡಿಸಿತು. ಆ ದೈತ್ಯರ ಮಾಯೆಗೆ ಸಿಕ್ಕಿ ಅವರು ಬಹುವಾಗಿ ಕಷ್ಟಪಟ್ಟರು. ಆಗ ಶ್ರೀಕೃಷ್ಣನು ಸಾತ್ಯಕಿ ಕೃತವರ್ಮನನ್ನು ಕರೆದುಕೊಂಡು ಯುದ್ಧಕ್ಕೆ ಬಂದನು. ಬಲರಾಮನು ಮತ್ತೊಂದು ಕಡೆಯಿಂದ ಬಂದನು. ವರಾಹ ಧ್ವಜವುಳ್ಳ ಜರಾಸಂಧನು ತಾಳಧ್ವಜವುಳ್ಳ ಬಲರಾಮನು ಕಾದಾಡಿದರು. ಅಸ್ತ್ರ ಶಸ್ತ್ರಗಳ ಯುದ್ಧವಾದ ಮೇಲೆ ಇಬ್ಬರಿಗೂ ಗದಾಯುದ್ಧವಾಯಿತು, ಮಲ್ಲಯುದ್ಧವಾಯಿತು. ಮತ್ತೆ ಜರಾಸಂಧನು ಸೋತನು. ಸಾತ್ಯಕಿಯು ಕುಂಭಾಂಡನನ್ನು ಸಂಹರಿಸಿದನು. ಅದನ್ನು ಕಂಡು ಕೃತವರ್ಮನೊಡನೆ ಯುದ್ಧ ಮಾಡುತ್ತಿದ್ದ ಕೂರ್ಪಕರ್ಣನು ಹೇಳದೆ ಕೇಳದೆ ಓಡಿಹೋದನು. ಶ್ರೀಕೃಷ್ಣನು ತಾನೊಬ್ಬನೇ ನೂರು ಮಂದಿಯೊಡನೆ ಯುದ್ಧ ಮಾಡಿದನು. ತಮ್ಮ ನಾಯಕರು ಓಡಿದುದನ್ನು, ಶ್ರೀಕೃಷ್ಣನ ಪರಾಕ್ರಮವನ್ನು ಕಂಡು ದಾನವ ಸೇನೆಯು ಓಡಿಹೋಯಿತು. ಹೀಗೆ ಅಸಹಾಯನಾದ ಜರಾಸಂಧನನ್ನು ಬಲರಾಮನು ಹಿಡಿದು ತನ್ನ ಮುಸಲದಿಂದ ಹೊಡೆದು ಕೊಲ್ಲುವುದರಲ್ಲಿದ್ದನು. ಅಷ್ಟರಲ್ಲಿ ಬಲರಾಮ, ಈ ಜರಾಸಂಧನು ನಿನ್ನಿಂದ ಸಾಯುವವನಲ್ಲ ಎಂದು ಆಕಾಶವಾಣಿಯು ನುಡಿಯಲು ಬಲರಾಮನು ಅವನನ್ನು ಬಿಟ್ಟನು. ಮತ್ತೆ ಬಲರಾ ಮತ್ತೆ ಆ ಜರಾಸಂಧನು ಸೋತು ತನ್ನ ಪಟ್ಟಣಕ್ಕೆ ಹಿಂದಿರುಗಿದನು. ಗೆದ್ದು ಬಂದ ಬಲರಾಮ ಕೃಷ್ಣರನ್ನು ಯಾದವರನ್ನು ಎಲ್ಲರೂ ಬೇಕಾದ ಹಾಗೆ ಗೌರವಿಸಿದರು. ಶ್ರೀಕೃಷ್ಣನು ತನ್ನವರನ್ನೆಲ್ಲ ಕರೆದುಕೊಂಡು ದಕ್ಷಿಣ ದಿಕ್ಕಿನಲ್ಲಿದ್ದ ಗೋಮಂತವೆಂಬ ಗಿರಿದುರ್ಗವನ್ನು ಸಾಧಿಸಲು ಹೊರಟನು. ಅಲ್ಲಿ ಆಶ್ರಮವನ್ನು ಮಾಡಿಕೊಂಡಿದ್ದ ಪರಶುರಾಮನನ್ನು ಕಂಡು ಆತನಿಗೆ ನಮಸ್ಕಾರ ಮಾಡಿದನು. ಆತನು ಗೋಮಂತ ದುರ್ಗದ ಮಗ್ಗುಲಲ್ಲಿ ಕರವೀರಪುರವಿರುವುದು, ಅಲ್ಲಿ ಶೃಗಾಲ ವಾಸುದೇವನು ರಾಜ್ಯವಾಳುತ್ತಿರುವನು, ಅವನನ್ನು ಗೆದ್ದು ಗೋಮಂತಕ್ಕೆ ಹೋಗಿ ಎಂದು ಸಲಹೆ ಇತ್ತನು. ಅದರಂತೆ ರಾಮಕೃಷ್ಣರು ಹೋಗಿ ಕರವೀರಪುರವನ್ನು ಮುತ್ತಿದರು. ಅಲ್ಲಿ ಶೃಗಾಲ ವಾಸುದೇವನಿಗೂ ಶ್ರೀಕೃಷ್ಣನಿಗೂ ಭಾರೀ ಯುದ್ಧವಾಗಿ ಶ್ರೀಕೃಷ್ಣನೇ ಗೆದ್ದನು. ಶೃಗಾಲ ವಾಸುದೇವನು ಹತನಾದನು. ಶ್ರೀಕೃಷ್ಣನು ಗೋಮಂತದಲ್ಲಿರುವಾಗ ಪಕ್ಷಿರಾಜನಾದ ಗರುಡನು ಮಹಾವಿಷ್ಣುವಿನ ಕಿರೀಟವನ್ನು ತಂದು ಒಪ್ಪಿಸಿದನು. ಅದನ್ನು ಸ್ವೀಕರಿಸಿ ಗರುಡನನ್ನು ಬೀಳ್ಕೊಟ್ಟು ಕರವೀರಪುರಕ್ಕೆ ಬರುವ ವೇಳೆಗೆ ಶೃಗಾಲನ ಸ್ನೇಹಿತನಾಗಿದ್ದ ಜರಾಸಂಧನು ಮತ್ತೆ ಸೇನೆಯನ್ನು ಕಟ್ಟಿಕೊಂಡು ಯುದ್ಧಕ್ಕೆ ಬಂದನು. ಈ ಸಲ ಏಳು ದಿನ ಒಂದೇ ಸಮನಾಗಿ ಯುದ್ಧವಾಯಿತು. ಆದರೂ ಜರಾಸಂಧನು ಗೆಲ್ಲಲಿಲ್ಲ.
ಹೀಗೆ ಹದಿನೇಳು ಸಲ ಜರಾಸಂಧನು ಸೋತರು ಹದಿನೆಂಟನೆಯ ಸಲವೂ ಅವನು ದಂಡೆತ್ತಿ ಬರಲು ಸನ್ನದ್ಧನಾದನು. ಅಷ್ಟರಲ್ಲಿ ಕಾಲಯವನನು ತನ್ನ ಮೂರು ಕೋಟಿ ಮ್ಲೇಚ್ಛ ಸೇನೆಯೊಡನೆ ಬಂದು ಮಧುರೆಯನ್ನು ಮುತ್ತಿದನು. ಅವನು ತನ್ನಂತಹ ಶೂರರೇ ಇಲ್ಲವೆಂದು ಗರ್ವಪಡುತ್ತಿದ್ದನು. ಬಲರಾಮ ಕೃಷ್ಣರ ಪರಾಕ್ರಮವನ್ನು ಕೇಳಿ ಅವರೊಡನೆ ಯುದ್ಧಕ್ಕೆ ಬಂದನು. ಕಾಲಯವನನು ಗರ್ಗ್ಯಮುನಿಯ ವರದಿಂದ ಯಾದವರನ್ನು ನಾಶ ಮಾಡಲು ಹುಟ್ಟಿದವನು ಎಂದು ಬಲ್ಲ ಶ್ರೀಕೃಷ್ಣನು ಅವನನ್ನು ಉಪಾಯದಿಂದ ಗೆದ್ದನು. ಅವನು ಕಾಣುವಂತೆಯೇ, ಅಂದರೆ ಕಾಲಯವನಿಗೆ ಕಾಣುವಂತೆಯೇ ಶ್ರೀಕೃಷ್ಣನು ಒಬ್ಬನೇ ಒಬ್ಬನು ಮಧುರೆಯಿಂದ ಹೊರಟನು. ಕಾಲಯವನನ್ನು ಶತ್ರುವು ತಲೆ ತಪ್ಪಿಸಿಕೊಂಡು ಹೋಗುತ್ತಿರುವನೆಂದು ಅವನನ್ನು ಅಟ್ಟಿಸಿಕೊಂಡು ಬಂದನು. ಶ್ರೀಕೃಷ್ಣನು ಹೆದರಿದವನಂತೆ ಮುಂದೆ ಓಡಿದನು. ಅವನನ್ನು ಹಿಡಿದು ಅವನೊಡನೆ ಯುದ್ಧ ಮಾಡಬೇಕೆಂದು ಕಾಲಯವನನು ಅವನನ್ನು ಅಟ್ಟಿ ಬಂದನು. ಶ್ರೀಕೃಷ್ಣನು ಅವನನ್ನು ಹೀಗೆ ಉಪಾಯದಿಂದ ಎಳೆದುಕೊಂಡು ಹೋಗಿ ಒಂದು ಗುಹೆಯನ್ನು ಹೊಕ್ಕನು. ಇವನು ಹೋಗಿ ಆ ಗು ಅಂದರೆ ಆ ಕಾಲಯವನನು ಹೋಗಿ ಆ ಗುಹೆಯಲ್ಲಿ ಮಲಗಿದ್ದ ವ್ಯಕ್ತಿಯನ್ನು ಕಂಡು ಇವನೇ ಕೃಷ್ಣನೆಂದುಕೊಂಡು ಕಾಲಿನಿಂದ ಒದೆದನು. ಆದರೆ ಆಗ ಮಲಗಿದ್ದವನು ಎದ್ದು ಕೋಪದಿಂದ ನೋಡಲು ಕಾಲಯವನನು ಆ ತೇಜಸ್ಸಿನಿಂದ ಹತನಾದನು. ಮಲಗಿದ್ದವನು ಮುಚುಕುಂದನು, ಹಿಂದೆ ಪ್ರಸಿದ್ಧನಾದ ಮಾಂಧಾತೃರ ಮಹಾರಾಜನ ಮಗನು. ಆತನು ದಾನವರಿಗೆ ಸೋತಿದ್ದ ಇಂದ್ರಾದಿ ದೇವತೆಗಳ ಸೇನಾಧಿಪತಿಯಾಗಿ ಶತ್ರುಗಳನ್ನು ಗೆದ್ದು ಶಿವಪುತ್ರನಾದ ಕುಮಾರಸ್ವಾಮಿಯು ದೇವ ದೇವಸೇನಾಪತಿಯಾಗಿ ಬರುವವರೆಗೂ ದೇವತೆಗಳನ್ನು ಕಾಪಾಡಿದನು. ಆಗ ತನಗೆ ಆದ ಆಯಾಸವನ್ನು ಕಳೆಯುವುದಕ್ಕಾಗಿ ಆತನು ಆ ಗುಹೆಯಲ್ಲಿ ಮಲಗಿದ್ದನು. ಶ್ರೀಕೃಷ್ಣನನ್ನು ನೋಡು ಕಾಣುತ್ತಲೇ ಆತನಿಗೆ ಈತನೇ ಮಹಾವಿಷ್ಣುವೆಂದು ತಿಳಿಯಿತು. ಆತನನ್ನು ಸ್ತೋತ್ರಗಳಿಂದ ಮೆಚ್ಚಿಸಿದನು. ಆಗ ಶ್ರೀಕೃಷ್ಣನು, ಎಲೈ ಮುಚುಕುಂದನೇ, ನೀನು ಏಕಾಂತ ಭಕ್ತನು. ಯೋಗ ಮಾಡಿದ್ದರೂ ಭಕ್ತರಲ್ಲದವರಿಗೆ ಮತ್ತೆ ಸಂಸಾರವು ಬರುವುದು. ಅದರಿಂದ ನೀನು ಭಕ್ತನಾದ ಬ್ರಾಹ್ಮಣನಾಗಿ ಒಂದು ಜನ್ಮವನ್ನು ಕಳೆದು ಮುಕ್ತಿಯನ್ನು ಪಡೆ ಎಂದು ಅನುಗ್ರಹ ಮಾಡಿ ಅವನನ್ನು ಕಳುಹಿಸಿ ಮಧುರೆಗೆ ಬಂದು ಮ್ಲೇಚ್ಛ ಸೇನೆಗಳೆಲ್ಲವನ್ನು ಓಡಿಸಿದನು. ಹೀಗೆ ಪದೇ ಪದೇ ಶತ್ರುಗಳು ಬಂದು ಮುತ್ತುತ್ತಿರುವ ಮಧುರೆಯನ್ನು ಬಿಡುವುದು ಒಳ್ಳೆಯದು ಎಂದು ಯೋಚಿಸಿ ಸಮುದ್ರ ಮಧ್ಯದಲ್ಲಿ ದ್ವಾರಕಾ ಎಂಬ ಪಟ್ಟಣವನ್ನು ನಿರ್ಮಾಣ ಮಾಡಿಸಿದನು. ವಿಶ್ವಕರ್ಮನೆಂಬ ದೇವಶಿಲ್ಪಿಯು ಆ ನಗರವನ್ನು ರಚಿಸಿದನು. ಇಂದ್ರಾದಿ ದೇವತೆಗಳೆಲ್ಲರೂ ಆ ನಗರಕ್ಕೆ ಬೇಕು ಬೇಕಾದುದನ್ನೆಲ್ಲ ತಂದು ತುಂಬಿದರು. ಕಾಲ ಯವನರ ಸೈನ್ಯವು ಬಿಟ್ಟು ಹೋದ ಧನ ಕನಕಾದಿಗಳೆಲ್ಲವನ್ನೂ ಸಾಗಿಸಿಕೊಂಡು ದ್ವಾರಕಾ ನಗರಕ್ಕೆ ಯಾದವರು ಬರುತ್ತಿರುವಾಗ ಜರಾಸಂಧನು ಬಂದು ಆಕ್ರಮಿಸಿದನು.
ಈ ಸಲ ಬಲರಾಮ ಕೃಷ್ಣರು ಅವನೊಡನೆ ಯುದ್ಧ ಮಾಡದೆ ಹೆದರಿದವರಂತೆ ಓಡಿ ಹೋದರು. ಜರಾಸಂಧನು ಅವರನ್ನು ಬಹಳ ದೂರ ಓಡಿಸಿಕೊಂಡು ಹೋದನು. ಅವರಿಬ್ಬರು ಅವನನ್ನು ಸೆಳೆದುಕೊಂಡು ಬಹಳ ದೂರ ಹೋಗಿ ಯಾವಾಗಲೂ ಮಳೆಗರೆಯುತ್ತಿರುವ ಪ್ರವರ್ಷಣವೆಂಬ ಬೆಟ್ಟವನ್ನು ಹತ್ತಿ ಮರೆಯಾದರು. ಜರಾಸಂಧನು ಬೆಟ್ಟದಲ್ಲಿ ಎಲ್ಲಿಯೂ ಅವರನ್ನು ಹಿಡಿಯಲಾರದೆ ಬೆಟ್ಟಕ್ಕೆ ಬೆಂಕಿಯನ್ನು ಹಾಕಿ ತನ್ನ ಶತ್ರುಗಳು ಹತರಾದರೆಂದು ನೆಮ್ಮದಿಯಾಗಿ ಹಿಂತಿರುಗಿದನು. ಬಲರಾಮ ಕೃಷ್ಣರು ಆ ಬೆಂಕಿಯಿಂದ ತಪ್ಪಿಸಿಕೊಂಡು ಬಂದು ದ್ವಾರಕೆಯನ್ನು ಸೇರಿದರು. ಇಲ್ಲಿಗೆ ಮೂವತ್ತೊಂಬತ್ತನೆಯ ಅಧ್ಯಾಯವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.